ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಯಾಕೆ ಅಳ್ತಾ ಇದ್ದೀಯ? ಏನಾಯಿತು? ಹೌದು, ನಿನ್ನವರೇ ನಿನಗಾಗೋದಿಲ್ಲ. ನೀನು ಎಷ್ಟು ನಂಬಿ ಅವರಿಗೋಸ್ಕರ ನೀನು ಎಲ್ಲವನ್ನೂ ತ್ಯಾಗ ಮಾಡಲು ಸಿದ್ಧನಾಗಿದ್ದೆ. ನಿನ್ನ ಸರ್ವಸ್ವವನ್ನು ಅವರಿಗೆ ಕೊಡಲು ಸಿದ್ಧನಾಗಿದ್ದೆ. ಆದರೆ ನಿನಗೆ ಸಮಯ ಬಂದಾಗ ಒಬ್ಬರೂ ಇರಲಿಲ್ಲ. ನೀನು ಅವರಿಗಾಗಿ ಎಷ್ಟೆಲ್ಲ ಸಹಾಯ ಮಾಡಿ ಕೊನೆಗೆ ಆ ಸಹಾಯದಿಂದಲೇ ನೀನು ಇಂದು ಪಶ್ಚಾತ್ತಾಪ ಪಡೋ ಹಾಗೆ ಆಗಿದೆ. ಚಿಂತೆ ಮಾಡಬೇಡ. ಈ ಸಂದರ್ಭ ಬಂದಿರೋದೇ ನಿನ್ನವರು ಯಾರು ಎಂದು ನಿನಗೆ ಅರ್ಥ ಮಾಡಿಸಲೆಂದೇ ನಾನು ಕೊಟ್ಟಿದ್ದೇನೆ. ಯಾವ ಸಮಯದಲ್ಲಿ ಯಾರು ಆಗುತ್ತಾರೆ, ಯಾರು ನಿನಗೋಸ್ಕರ ಹಂಬಲಿಸುತ್ತಾರೆ ನೋಡುತ್ತಾ ಇರು. ಈಗ ಅರ್ಥ ಆಯ್ತಲ್ಲ? ಅಂದ ಮೇಲೆ ನೀನು ನೀನಾಗಿ ಗಟ್ಟಿಯಾಗು. ನೀನು ದುಡಿಮೆ ಮಾಡು, ನಿನಗೋಸ್ಕರ ದುಡಿಮೆ ಮಾಡು, ನಿನಗೋಸ್ಕರ ಸ್ವಲ್ಪ ಹಣವನ್ನು ತೆಗೆದಿಡು, ಎಲ್ಲವೂ ಒಳ್ಳೆಯದಾಗುತ್ತದೆ. ಜೀವನದಲ್ಲಿ ಮೊದಲು ನೀನು ಗಟ್ಟಿಯಾಗಿ ನಿಂತು ಆಮೇಲೆ ಬೇರೆಯವರಿಗೆ ಸಹಾಯ ಮಾಡು. ನಿನಗಾಗಿ ಸ್ವಲ್ಪವನ್ನು ತೆಗೆದಿಟ್ಟುಕೋ. ಅರ್ಥ ಆಯ್ತಲ್ಲ ಏನು ಹೇಳ್ತಾ ಇದ್ದೇನೆ ಅಂತ? ಹೌದು ಕಂದ, ನಿನ್ನೆ ಆದ ಮೋಸ ಘಟನೆಗೆ ಹೇಳ್ತಾ ಇದ್ದೇನೆ. ಯಾರ ಹತ್ರನೂ ಹೋಗಿ ಒಂದು ರೂಪಾಯಿನೂ ಬೇಡ ಬೇಡ. ನಾನು ಕೊಡಲು ಸಿದ್ಧನಾಗಿದ್ದೇನೆ, ದುಡಿಯಲು ನೀನು ಸಿದ್ಧನಾಗು. ಮುಂಬರುವ ಸ್ವಲ್ಪ ಸ್ವಲ್ಪ ದಿನದಲ್ಲಿ ನೀನು ಇನ್ನೊಬ್ಬರಿಗೆ ಕೊಡುವಷ್ಟು ಮಟ್ಟಿಗೆ ನೀನು ಬೆಳೆದು ನಿಲ್ಲುತ್ತೀಯ. ಚಿಂತೆ ಮಾಡಬೇಡ. ಹಾಗೆಯೇ ಮಕ್ಕಳ ವಿಚಾರಕ್ಕೂ ಚಿಂತೆ ಮಾಡಬೇಡ. ಬೇಗನೆ ಎಲ್ಲ ಸಮಸ್ಯೆ ಬಗೆಹರಿಯುತ್ತದೆ. ಅವನಿಗೆ ಒಳ್ಳೆ ಕಡೆಯೇ ಕೆಲಸ ಸಿಗುತ್ತದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಹಾಗೆಯೇ ಈ ದಿನದಿಂದ ಹಿಡಿದು ಏಳು ದಿನದ ಒಳಗಡೆನೆ ನೀನು ಒಂದು ಕಾರ್ಯವನ್ನು ಮಾಡು. ಅಂದರೆ ಪ್ರತಿದಿನ ತಪ್ಪದೆ ಯಾವುದಾದ್ರೂ ನಾಯಿಗೆ ಒಂದು ಬಿಸ್ಕತ್ತು, ಒಂದು ರೊಟ್ಟಿ, ಒಂದು ಬ್ರೆಡ್ಡು ಏನಾದರೂ ಕೊಟ್ಟು ಆದ ಮೇಲೆ ನೀನು ತಿನ್ನೋದನ್ನು ರೂಢಿ ಮಾಡಿಕೊ. ಒಂದು ನಿಯಮ ಪಾಲನೆ ಮಾಡು, ಎಲ್ಲ ಒಳ್ಳೆಯದೇ. ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ವಿಷ್ಣು ಸಹಸ್ರನಾಮವನ್ನು ಜೋರಾಗಿ ಹಚ್ಚು, ಎಲ್ಲರ ಕಿವಿಗೂ ಬಡಿಯೋ ಹಾಗೆ.
ಮನೆಯಲ್ಲಿರುವಂಥ ಏನಾದರೂ ನೆಗೆಟಿವ್ ಇದ್ದರೆ ಹೋಗುತ್ತದೆ ಒಂದು, ಜೊತೆಗೆ ಆರೋಗ್ಯ ವೃದ್ಧಿಯೂ ಆಗುತ್ತದೆ. ಚಿಂತೆ ಮಾಡಬೇಡ. ನಾನು ಮೊದಲೇ ಹೇಳಿದ್ದ ಹಾಗೆ ಸಾಸಿವೆ ಎಣ್ಣೆ ದೀಪವನ್ನು ಹಚ್ಚುತ್ತಾ ಬಾ, ಅದೃಷ್ಟ ನಿನ್ನ ಪಾಲಿಗೆ ಬರುತ್ತದೆ. ಏನೇ ಆಗಲಿ, ಒಂದು ಕಾಯಕ ಮಾಡ್ತಾ ಇದ್ದೇನೆ ಅಂದ ಮೇಲೆ ಅದನ್ನು ಸುಮಾರು ನಲವತ್ತೈದು ದಿನ ಒಂದು ಮಂಡಲ ಹಾಗೆ ಮಾಡು. ನಲವತ್ತೈದು ದಿನ, ನಲವತ್ತೆಂಟು ದಿನ ಎಲ್ಲ ಒಳ್ಳೆಯದೇ ಆಗುತ್ತದೆ. ಇಂದು ಶುಭ ಸುದ್ದಿಯೊಂದಿಗೆ ಒಂದು ಪುಟಾಣಿ ಮಗು ಬರ್ತಾ ಇದೆ, ಸ್ವೀಕಾರ ಮಾಡು.